Please rotate your mobile screen. ತಾವು ತಮ್ಮ ಮೊಬೈಲ್ನಲ್ಲಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ನಿಮ್ಮ ಮೊಬೈಲ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ಫುಲ್ ಸ್ಕ್ರೀನ್ನಲ್ಲಿ ನೋಡಿರಿ. Kannada own songs lyrics. Lyrics of Kannada own songs written by Sanjeev Jogul. Kannada ಸ್ವಂತ ಹಾಡುಗಳ ಗೀತ ರಚನೆ, ರಚಿಸಿದವರು Sanjeev Jogul, ಹಾವೇರಿ. ಹಾಡಿನ ಹೆಸರು ರೈತ ನೀ ನಮ್ಮ ಅನ್ನದಾತ. ರೈತ ನೀ ನಮ್ಮ ಅನ್ನದಾತ. ನನ್ನ ಚಾನೆಲ್ ಹೆಸರು Learn and Teach. ಕಲಿಯಿರಿ ಮತ್ತು ಕಲಿಸಿರಿ, ಸೀಖ್ನಾ ಔರ್ ಸಿಖಾನಾ. ನನ್ನ ಚಾನಲಿನ ಯೂಟ್ಯೂಬ್ ಚಾನಲಿನ ಲಿಂಕ್ https:/opener.one/yt/z5rbuz. ತಾವು Sanjeev Jogul ಎಂಬ ಹೆಸರಿನ ಮೂಲಕ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ Learn and Teach channel ಅನ್ನು ಸಂದರ್ಶಿಸಬಹುದು. ಧನ್ಯವಾದಗಳು. ಆತ್ಮೀಯರೇ, ತಮಗೆಲ್ಲ ಹೃದಯದಿಂದ ನಮಸ್ಕಾರಗಳು. ರೈತ ನೀ ನಮ್ಮ ಅನ್ನದಾತ, ರೈತ ನೀ ನಮ್ಮ ಅನ್ನದಾತ ಎಂಬ ಹೆಸರಿನ ಈ ಹಾಡನ್ನು ನಮ್ಮೆಲ್ಲರ ಅಭಿಮಾನದ ಸ್ನೇಹಿತ ಮತ್ತು ವಿಧಾತ ಆಗಿರುವ ರೈತರಿಗೋಸ್ಕರ ರಚಿಸಿರುವೆ. ಹಾಡಿನ ಬಗ್ಗೆ ಹೇಳುವುದೇನೆಂದರೆ, ಒಂದು ಸಮಯ ಇತ್ತು, ವೈದ್ಯರು, ಗುರುಗಳು ಮತ್ತು ಹೆತ್ತವರು ಇವರ ಹತ್ತಿರ ಯಾವತ್ತೂ ಸುಳ್ಳು ಹೇಳಬಾರದು ಎಂಬುದಾಗಿ ಹಿರಿಯರು ನಮಗೆಲ್ಲ ಹೇಳುತ್ತಿದ್ದರು. ಅದು ಅಪ್ಪಟ ನಿಜ ಸಹ ಹೌದು. ಒಬ್ಬ ತಾಯಿ ತನ್ನ ಮಕ್ಕಳಿಗೆ ತಾನು ಅನ್ನಪೂರ್ಣೆ, ಹಾಗೆಯೇ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನಾಗಿರುವ ನಮ್ಮ ಅಭಿಮಾನದ ರೈತ, ಕೃಷಿಕ, ಒಕ್ಕಲಿಗ, ಬೇಸಾಯಗಾರ ಈತ ನಿಜವಾದ ಅನ್ನದಾತನಾಗಿರುತ್ತಾನೆ. ನಾವೆಲ್ಲ ನಮ್ಮ ಹೆತ್ತವರಿಗೆ ಶ್ರದ್ಧೆಯನ್ನು ತೋರಿಸುವಂತೆ ನಮ್ಮ ಅನ್ನದಾತನಿಗೂ ಸಹ ನಿಯತ್ತನ್ನು ತೋರಿಸುವುದು ನಮ್ಮ ಕರ್ತವ್ಯವಾಗಿದೆ. ಹೀಗಾಗಿ ರೈತನ ಕಷ್ಟ, ನೋವು, ಶ್ರಮ, ತ್ಯಾಗ ಇವುಗಳನ್ನು ಆಧರಿಸಿ ಈ ಅಭಿಮಾನದ ಗೀತೆಯನ್ನು ರಚಿಸಿರುವೆ. ಅನ್ನದಾತನ ಬಗೆಗೆ ತಮ್ಮೆಲ್ಲರ ಮನದಲ್ಲಿರುವ ಪ್ರೇಮ, ಅಭಿಮಾನ ಇನ್ನೂ ಜಾಗೃತ ಆಗಲಿ ಎಂಬ ಭರವಸೆಯಲ್ಲಿ ನಾನು ಬರೆದಿರುವ ಈ ಹಾಡಿಗೆ ತಾವು ಖುಷಿಪಟ್ಟು ಮೊದಲಿನಂತೆ ನನಗೆ ಬೆಂಬಲವನ್ನು ಒಳ್ಳೊಳ್ಳೆ ಕಾಮೆಂಟ್ಗಳ ಮೂಲಕ, ಲೈಕ್, ಶೇರ್ ಮಾಡುವುದರ ಮೂಲಕ ಸೂಚಿಸುತ್ತೀರೆಂದು ನಂಬಿರುವೆ. ಯಾರಾದರೂ ನನ್ನ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗ ಮಾಡದೆ ನನಗೂ ನ್ಯಾಯ ಒದಗಿಸಿ ನನ್ನ ಸಮ್ಮತಿ ಪಡೆದು ತಾವು ಬಳಸಬಹುದಾಗಿದೆ. ಜೊತೆಯಲ್ಲೇ ಕನ್ನಡಿಗರಾದ ನಾವೆಲ್ಲ ಬೆಳೆಯೋಣ, ಇತರರನ್ನು ಬೆಳೆಸುವಷ್ಟು ಉದಾರಿಗಳು ನಾವಾಗೋಣ. ಯಾಕೆಂದರೆ ನಮ್ಮ Kannada ಪ್ರೇಮವನ್ನು ಸರ್ವರಲ್ಲಿ ಹಂಚೋಣ. ತಮ್ಮ ವಿಶ್ವಾಸಿಗ Sanjeev Jogul, ಸುಗಂಧಿ ಸುವಾಸನೆ ನಗರಿ, ಹಾವೇರಿ. ರೈತ ನೀ ನಮ್ಮ ಅನ್ನದಾತ, ರೈತ ನೀ ನಮ್ಮ ಅನ್ನದಾತ, ಕೃಷಿಕ ನೀ ನಮ್ಮ ಅನ್ನದಾತ, ಒಕ್ಕಲಿಗ ನೀ ನಮ್ಮ ಅನ್ನದಾತ, ಬೇಸಾಯಗಾರ ನೀ ನಮ್ಮ ಅನ್ನದಾತ, ಅನ್ನ ನೀಡುವ ಪುಣ್ಯಾತ್ಮ ನೀ ನಮ್ಮ ಅನ್ನದಾತ. ರೈತ ನೀ ಅನ್ನದಾತ, ಕೃಷಿಕ ನೀ ನಮ್ಮ ಅನ್ನದಾತ, ಒಕ್ಕಲಿಗ ನೀ ನಮ್ಮ ಅನ್ನದಾತ, ಬೇಸಾಯಗಾರ ನೀ ನಮ್ಮ ಅನ್ನದಾತ, ಅನ್ನ ನೀಡುವ ಪುಣ್ಯಾತ್ಮ ನೀ ನಮ್ಮ ಅನ್ನದಾತ, ರೈತ ನೀ ನಮ್ಮ ಅನ್ನದಾತ. ಚರಣ 1. ಮಳೆಯ ಕಾಯುತ ಬೆವರಲ್ಲೇ ದೇವರ ಕಾಣುತ, ದುಡಿತದಲ್ಲೇ ನಿನ್ನ ನೋವು ಮರೆಯುತ, ಬೇಸಿಗೆಯ ಬಿಸಿಲಲ್ಲಿ ನೀ ಬೆಂದು ಹೋಗುತ, ನಮಗೆ ಹಿತ ಬಯಸೋ ಸ್ನೇಹಿತ ನೀ ನಮ್ಮ ಅನ್ನದಾತ. ಮಳೆಯ ಕಾಯುತ ಬೆವರಲ್ಲೇ ದೇವರ ಕಾಣುತ, ದುಡಿತದಲ್ಲೇ ನಿನ್ನ ನೋವ ಮರೆಯುತ, ಬೇಸಿಗೆಯ ಬಿಸಿಲಲ್ಲಿ ನೀ ಬೆಂದು ಹೋಗುತ, ನಮಗೆ ಹಿತ ಬಯಸೋ ಸ್ನೇಹಿತ ನೀ ನಮ್ಮ ಅನ್ನದಾತ. ರೈತ ನೀ ನಮ್ಮ ಅನ್ನದಾತ, ಕೃಷಿಕ ನೀ ನಮ್ಮ ಅನ್ನದಾತ, ಒಕ್ಕಲಿಗ ನೀ ನಮ್ಮ ಅನ್ನದಾತ, ಬೇಸಾಯಗಾರ ನೀ ನಮ್ಮ ಅನ್ನದಾತ, ಅನ್ನ ನೀಡುವ ಪುಣ್ಯಾತ್ಮ ನೀ ನಮ್ಮ ಅನ್ನದಾತ, ರೈತ ನೀ ನಮ್ಮ ಅನ್ನದಾತ.
ಬೆಳೆಯ ಬೆಳೆಯುತ ಸಸ್ಯರಾಶಿಗೆ ಉಸಿರು ತುಂಬುತ, ಭೂತಾಯಿಗೆ ನೀ ಹಸಿರು ಬಳೆಯುತ, ಹೊಲದಲ್ಲೇ ಹಗಲಿರುಳು ನೀ ಜೀವ ತೇಯುತ, ನಮಗಾಗಿ ಅನ್ನ ನೀಡುವ ವಿಧಾತ ನೀ ನಮ್ಮ ಅನ್ನದಾತ. ಚರಣ 2. ಬೆಳೆಯ ಬೆಳೆಯುತ ಸಸ್ಯರಾಶಿಗೆ ಉಸಿರು ತುಂಬುತ, ಭೂತಾಯಿಗೆ ನೀನು ಹಸಿರು ಬಳೆಯುತ, ಹೊಲದಲ್ಲೇ ಹಗಲಿರುಳು ನೀ ಜೀವ ತೇಯುತ, ನಮಗಾಗಿ ಅನ್ನ ನೀಡುವ ವಿಧಾತ ನೀ ನಮ್ಮ ಅನ್ನದಾತ. ರೈತ ನೀ ನಮ್ಮ ಅನ್ನದಾತ, ಕೃಷಿಕ ನೀ ನಮ್ಮ ಅನ್ನದಾತ, ಒಕ್ಕಲಿಗ ನೀ ನಮ್ಮ ಅನ್ನದಾತ, ಬೇಸಾಯಗಾರ ನೀ ನಮ್ಮ ಅನ್ನದಾತ, ಅನ್ನ ನೀಡುವ ಪುಣ್ಯಾತ್ಮ ನೀ ನಮ್ಮ ಅನ್ನದಾತ, ರೈತ ನೀ ಅನ್ನದಾತ, ರೈತ ನೀ ನಮ್ಮ ಅನ್ನದಾತ.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.